ಸಾಲಗಾರರಿಗೆ ಸಾಲ ತೀರ್ಸೋಕ್ಕಾಗದೆ ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾರೆ. ಚಂದ್ರಯ್ಯ ಅನ್ನೋಂಥವ್ರು ಮೃತಪಟ್ಟಿದ್ದಾರೆ. ಅವರ ಪತ್ನಿ ಸೌಮ್ಯ ಅವರು ಮತ್ತು ಮಗಳು ಭವಾನಿ, ಮಗ ಶಿವು, ಇವರು ಮೂರು ಜನನೂ ಇನ್ನೂ ಉಸಿರಾಟದಲ್ಲಿದ್ದಾರೆ. ಹೊಸಕೋಟೆ ಸರ್ಕಾರಿ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ. ಏನೇ ಕಷ್ಟ ಬರಲಿ ಎದುರಿಸಿ ನಿಲ್ಲಬೇಕು. ಎಷ್ಟೇ ಸಾಲ ಇರಲಿ ನಾವು ಸಿ ತೀರಿಸ್ತೀರಿ ಅನ್ನೋ ಧೈರ್ಯ ಇರಬೇಕು ನಮಗೆ. ಆವಾಗ ಮಾತ್ರ ಸಾಲ ಮಾಡ್ಕೊಬೇಕು. ಅಷ್ಟು ಧೈರ್ಯ ಇಲ್ಲ ಅಂದಮೇಲೆ ಸಾಲ ಮಾಡೋಕ್ಕೆ ಹೋಗಬಾರ್ದು. ಮಾಡಿ ಪಾಪ ಈ ಥರ ಹೆಂಡ್ತಿ ಮಕ್ಕಳನ್ನ ಜೀವ ತೆಗೆದು ನೀವು ಜೀವ ತೆಕ್ಕೊಳೋದು ಎಷ್ಟು ಮಟ್ಟಿಗೆ ಸರಿ ಇದು? ಆ ಮಕ್ಕಳು ಎಷ್ಟು ಆಸೆಗಳನ್ನ ಇಟ್ಕೊಂಡಿರ್ತಾರೆ, ಎಲ್ಲ ನಿರಾಶೆ ಆಯಿತಾ? ಇವರು ಕುಟುಂಬ ಸಮೇತರಾಗಿ ಹಂಪಿ ಪ್ರವಾಸಕ್ಕೆ ಹೋಗಿದ್ರಂತೆ. ಮಂಗಳವಾರ ರಾತ್ರಿ ತುಂಗಭದ್ರಾ ಜಲಾಶಯ ಎಲ್ಲ ವೀಕ್ಷಣೆ ಮಾಡಿಕೊಂಡು ಒಂದು ಹೋಟೆಲಲ್ಲಿ ಸ್ಟೇ ಆಗಿರ್ತಾರೆ. ಅಲ್ಲಿ ಬುಧವಾರ ನೈಟು, ಬುಧವಾರ ಬೆಳಗ್ಗೆ ಹಂಪಿ ಎಲ್ಲ ನೋಡಿಕೊಂಡು ಅಲ್ಲಿ ಬೆಳಗ್ಗೆ ಹೋಟೆಲ್ನಲ್ಲಿನೇ ಎಂಟು ಗಂಟೆ ಅಷ್ಟರಲ್ಲಿ ಕ್ರಿಮಿನಾಶಕ ಅದು ಸೇವಿಸಿ ಇದು ಮಾಡಿದ್ದಾರೆ. ಸೇವನೆ ಮಾಡೋದಕ್ಕೆ ಮುಂಚೆ ಅವ್ರ ಹೆಂಡ್ತಿ ಸೌಮ್ಯ ಅನ್ನೋಂಥವ್ರು ಅವ್ರ ಅಕ್ಕನ ಮಗನಿಗೆ ಸಂದೇಶ್ ಸಂದೇಶ್ ಅಂತ ಆ ಹುಡ್ಗನ ಹೆಸರು, ಅವರು ಫೋನ್ ಮಾಡಿ ಹೇಳಿದ್ದಾರೆ, ಈ ಥರ ನಾವು ಕ್ರಿಮಿನಾಶಕ ಕುಡಿದು ಸಾಯ್ತಾ ಇದ್ದೀರಿ ಅಂತ. ಅವರು ಅಲ್ಲಿಂದ ಎಲ್ಲ ಪೊಲೀಸವ್ರಿಗೂ ಕಂಪ್ಲೇಂಟ್ ಮಾಡಿ ಇವ್ರನ್ನ ವಿಚಾರಿಸೋಷ್ಟರಲ್ಲಿ ತುಂಬ ಸೀರಿಯಸ್ ಆಗಿರ್ತಾರೆ. ಸೀರಿಯಸ್ ಆಗಿ ಅವರು ಪತಿ ಚಂದ್ರಯ್ಯ ಅನ್ನೋಂಥವ್ರು ಏನು ಮನೆಗೆ head head of the family ಅವರು ತೀರ್ಕೊಂಡಿದ್ದಾರೆ. ಇನ್ನು ಇವರು ತಾಯಿ ಮತ್ತು ಎರಡು ಮಕ್ಕಳು, ಮಗಳು ಭವಾನಿ ಹನ್ನೆರಡು ವರ್ಷ, ಮಗ ಎಂಟು ವರ್ಷ, ಇನ್ನೂ ಚಿಕ್ಕ ಚಿಕ್ಕ ಮಕ್ಕಳು. ಪಾಪ ಅವರೇನೋ ಬಿಟ್ಟು ಹೋಗ್ಬಿಟ್ರು. ಇನ್ನಿರೋರು ಅವ್ರು ಎಷ್ಟು ಕಷ್ಟಪಡಬೇಕು, ಸಾಲನೂ ತೀರ್ಸೋಕ್ಕಾಗಲ್ಲ, ಈ ಕಡೆ ತಂದೆನೂ ಇಲ್ಲ, ಆ ಮಕ್ಕಳು ಎಷ್ಟು ಕಷ್ಟಪಡ್ತಾವಲ್ವ. ಅದನ್ನು ಒಂದು ಸ್ವಲ್ಪ ಒಂದು ಸಾರಿ ಯೋಚನೆ ಮಾಡಿ ಈ ಥರ ಎಲ್ಲ ಮಾಡ್ಕೊಳೋದು ತಪ್ಪು. ಮಕ್ಳಿಗೆ ಈ ಥರ ಎಲ್ಲ ಮಾಡಬೇಡಿ, ಪಾಪ ಅವ್ರಿಗೆ ಮೋಸ ಆಗುತ್ತೆ, ನೋವಾಗುತ್ತೆ. ನಾವೇ ಎತ್ತಿರೋ ಮಕ್ಕಳನ್ನ ನಾವೇ ಸಾಯಿಸೋದು ಅಂದರೆ ಅದು ಎಷ್ಟು ಕಷ್ಟ ಅಲ್ವಾ? ಎಂಥ ಕಷ್ಟ ಬಂದರೂ ಸಹಿಸಬೇಕು, ಮುಂದೆ ಹೋಗಬೇಕು. ತೀರ್ಸೋಕೆ ಯಾವುದಾದ್ರೂ ಒಂದು ದಾರಿ ಇರುತ್ತೆ, ಅದನ್ನು ಹುಡ್ಕೊಬೇಕು. ಹುಡುಕದಿರನೇ ದಯವಿಟ್ಟು ಅವ್ರಿಗೂ ಕಷ್ಟ ಕೊಟ್ಟು ನಾವು ಕಷ್ಟ ತೊಗೊಬಾರ್ದು. ಎಲ್ಲದಕ್ಕೂ ಒಂದು ದಾರಿ ಅಂತ ಇರುತ್ತೆ, ಆ ದಾರಿನ ನಾವು ಹುಡುಕ್ಬೇಕಷ್ಟೇನೆ. ಹತ್ತು ನಿಮಿಷ ಯೋಚನೆ ಮಾಡಿ ಡಿಸಿಷನ್ ತೊಗೊಂಡ್ರೆ ಎಲ್ಲನೂ ಒಳ್ಳೆಯದಾಗುತ್ತೆ. ಈ ಥರ ಆ ಥರದ ನಿರ್ಧಾರ ಮಾಡಿ ಜೀವ ಕಳ್ಕೊಳೋದು ತುಂಬ ಸುಲಭದ ವಿಷಯ ಅಲ್ಲ. ಆ ಥರ ಯಾರೂ ಮಾಡ್ಕೋಬೇಡಿ. ಎಷ್ಟೇ ಕಷ್ಟ ಬಂದಿರಲಿ ಹತ್ತು ನಿಮಿಷ ಕೂತು ಯೋಚನೆ ಮಾಡಿ ಅದ್ರ ಮೇಲೆ ಡಿಸಿಷನ್ ತೊಗೊಳ್ಳಿ. ನಾವು ಹೆತ್ತಿರೋ ಮಕ್ಕಳಿಗೆ ನಾವು ಭವಿಷ್ಯ ಕೊಡಬೇಕೇ ಹೊರತು ಅವ್ರನ್ನ ಸಾಯಿಸೋಂಥ ನಿರ್ಧಾರಕ್ಕೆ ಹೋಗಬಾರ್ದು ಅಂತ ಹೇಳ್ತಾ, ಈ ವಿಷಯ ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.